ನಮಸ್ಕಾರ ಸ್ನೇಹಿತರೆ, alemari_kathegalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇರೋದು ಅಂತ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ನಾವು ಇವತ್ತು ಹೊಸಕೋಟೆಯಿಂದ ಕಂಬಳಿಪುರದಲ್ಲಿ ಇರುವ ಮೋಸ್ಟ್ ಫೇಮಸ್ ಪ್ಲೇಸ್ ಕಾಟೇರಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಹೇಗೆ ಹೋಗೋದು ಅಂತ ನೋಡೋದಾದರೆ, ನೀವು ಎಲ್ಲೇ ಇದ್ದರೂ ಹೊಸಕೋಟೆಗೆ ಬಂದುಬಿಡಿ. ಇಲ್ಲಿ ಸ್ಕೈವಾಕ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಕೆಳಗಡೆ means Hosakote bus stand opposite buses ಬರ್ತಾ ಇರ್ತವೆ. ಬಸ್ ನಂಬರ್ ಯಾವುದು ಅಂದರೆ two eighty one F and two eighty one E. ಹತ್ತು ನಿಮಿಷಕ್ಕೆ ಒಂದು ಸಾರಿ ಬಸ್ಸಸ್ ಬರ್ತಾನೇ ಇರ್ತವೆ. ನೋಡಿ, ಇದೇ ರೂಟ್ ಕಡೆಯಿಂದ ಹೋಗೋದು. The famous Anand dum biryani hotel side road ಇದೆ ಅಲ್ವಾ, ಆ ಕಡೆ ಹೋಗಬೇಕು. ಆ ಸೈಡ್ ಹೋಗುತ್ತೆ ಬಸ್ಸಸ್. ನೆಕ್ಸ್ಟ್ ಸಿಟಿ ಬಿಟ್ಟು ಹಳ್ಳಿ ಕಡೆ ಹೋಗ್ತಾ ಇದ್ದಂತೆ ಅಲ್ಲಿನ ವಾತಾವರಣ ಜೊತೆಗೆ ನೇಚರ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿನ ತೆಂಗಿನ ಮರಗಳು, ಹೂಗಳ ತೋಟ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನೀವು ನೋಡಿ ಯಾವ ರೀತಿ ಇತ್ತು ವಾತಾವರಣ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹತ್ತತ್ರ ಕಂಬಳಿಪುರ ಹೋದ್ವಿ. ಹೋಗೋ ದಾರಿಲೇ ಕಾಟೇರಮ್ಮ ಸ್ಟ್ಯಾಚು ಕಾಣಿಸುತ್ತೆ. ಅದರ ಪಕ್ಕ ಇವಾಗ ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾದ ವಿಗ್ರಹವನ್ನು ನಿರ್ಮಿಸುತ್ತಿದ್ದಾರೆ. ಅದು ಇನ್ನೂರ ಐವತ್ತೆರಡು ಅಡಿ ವಿಗ್ರಹವನ್ನು ಕಟ್ಟಿಸ್ತಿದ್ದಾರೆ. ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟ ತಕ್ಷಣ ಅಲ್ಲೇ ಬಲಗಡೆ ಗಣೇಶ ದೇವಸ್ಥಾನ ಇದೆ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇದೇನಪ್ಪ ಬೀಗ ಅಂತ ನೋಡ್ತಿದ್ದೀರಾ? ನಮ್ಮ ಮೇಲೆ ಯಾರಿಗಾದರೂ ಶತ್ರುತ್ವ ಇದ್ದರೆ ಈ ಬೀಗ ಲಾಕ್ ಮಾಡಿದರೆ ಅದು ಹೋಗ್ಬಿಡುತ್ತೆ ಅಂತ ಇಲ್ಲಿನ ಜನಗಳ ಗಟ್ಟಿ ನಂಬಿಕೆ. ಅಷ್ಟೊಂದು ಜನ ಇಲ್ಲದೆ ಇರೋ ಕಾರಣ ಸಾಲು ಬೇಗ ಬೇಗ ಹೋಗ್ತಾ ಇತ್ತು. ಸಾಲು ಹೋಗ್ತಾ ಹೋಗ್ತಾ ಸುತ್ತಮುತ್ತ ನೋಡಿದ್ವಿ. ನೋಡಿದಾಗ ಅಲ್ಲಿ ಜನರು ತಮ್ಮ ಕೋರಿಕೆಗಳನ್ನು ಮತ್ತು ಸಮಸ್ಯೆಗಳನ್ನು ಎಲ್ಲವನ್ನು ಬಂದು ಒಂದು ಚೀಟಿಯಲ್ಲಿ ಬರೆದು ಕಂಬಿಗಳಿಗೆ ಕಟ್ಟಿದ್ದರು. ಹಾಗೆ ಮುಂದಕ್ಕೆ ಹೋಗ್ತಾ ಗರ್ಭಗುಡಿಯ ಬಳಿ ಬಂದೆವು. ತಾಯಿಯ ದರ್ಶನ ಸುದೀರ್ಘವಾಗಿ ನಡೆಯಿತು. ನಂತರ ಗರ್ಭಗುಡಿಯ ಹಿಂದೆ ನೋಡಿದಾಗ ಎಲ್ಲರೂ ಕಾಯಿನ್ಸನ್ನು ಗರ್ಭಗುಡಿಯ ಹಿಂದೆ ಗೋಡೆಗೆ ಅಂಟಿಸುತ್ತಿದ್ದರು.
ಏನಕ್ಕೆ ಆ ಥರ ಅಂಟಿಸ್ತಿದ್ದಾರೆ ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಅಲ್ಲಿ ಒಬ್ಬರನ್ನ ಕೇಳಿದಾಗ ಅವರು ಹೇಳಿದರು, ನಾವು ಏನನ್ನಾದರೂ ಬೇಡಿಕೊಂಡು ಕಾಯಿನ್ಸನ್ನು ಗೋಡೆಗೆ ಅಂಟಿಸಿದಾಗ ಅದು ಬೀಳದೆ ಹೋದಲ್ಲಿ ನಮ್ಮ ಕೋರಿಕೆ ನೆರವೇರುತ್ತದೆ ಎಂದು ಅರ್ಥ. ಒಂದು ವೇಳೆ ಕಾಯಿನ್ ಬಿದ್ದು ಹೋದರೆ ನಮ್ಮ ಕೋರಿಕೆ ನೆರವೇರುವುದಿಲ್ಲ ಎಂದು ಹೇಳಿದರು. ನಾವು ಸಹ ಇರಲಿ ಅಂತ ಒಂದು ಕಾಯಿನ್ನ ಟ್ರೈ ಮಾಡಿದ್ವಿ, ಅದು ಬಿದ್ದಿಲ್ಲ. ನಾವು ಬೇಡಿಕೊಂಡ ಕೋರಿಕೆ ನೆರವೇರುತ್ತೆ ಅಂತ ಖುಷಿಯಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ಈ ತಾಯಿಯ ಬಳಿ ಕಾಯಿ ಒಡೆಯುತ್ತಿದ್ದರು. ಅದನ್ನು ನೋಡಿಕೊಂಡು ಮುಂದೆ ಬಂದ್ವಿ. ನಂತರ ಕಾಟೇರಮ್ಮ ತಾಯಿಯ ಸ್ಟ್ಯಾಚು ಬಳಿ ಬಂದಾಗ ಅಲ್ಲಿ ನೋಡಲು ತಾಯಿ ಉಗ್ರಾವತಾರದಲ್ಲಿ ನಿಂತಿದ್ದರು. ಮತ್ತೆ ಇಲ್ಲಿ ನೋಡುವುದಾದರೆ ಕೆಂಪು ಬಟ್ಟೆಯಲ್ಲಿ ತೆಂಗಿನಕಾಯಿಯನ್ನು ಈ ಮರಕ್ಕೆ ಒಂಬತ್ತು ವಾರ ಕಟ್ಟಿದರೆ ನಾವು ಅಂದುಕೊಳ್ಳುವುದು ಆಗುತ್ತೆ ಎಂದು ತುಂಬ ವರ್ಷಗಳಿಂದ ಇದನ್ನು ಮಾಡುತ್ತಾ ಬಂದಿದ್ದಾರೆ. ದೇವಸ್ಥಾನದ ಹೊರಗಡೆ ಬಂದು ಬಸ್ ಹತ್ತಿ ರಿಟರ್ನ್ ಬರುವಾಗ ಆ ದಿನ ನಮ್ಮ ಬಾಸ್ ಬರ್ತಡೇ ಇತ್ತು. ಅಂದರೆ ಆಂಜನೇಯ ಜಯಂತಿ ಇದ್ದ ಕಾರಣ ನೆಕ್ಸ್ಟ್ ಸ್ಟಾಪಲ್ಲಿ ಬಸ್ ಇಳಿದು ಸ್ಥಳೀಯ ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮ ಬಾಸ್ಗೆ ಅಲಂಕಾರ ಮಾಡಿದ್ದರು, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತು ಒಳಗೆ ಹೋದಾಗ ಆಂಜನೇಯ ಪ್ರತಿಮೆಯನ್ನು ಬೆಣ್ಣೆ ಮತ್ತು ಕಡಲೆಯಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದರು. ಅದನ್ನು ನೋಡಿಕೊಂಡು ಪ್ರಸಾದ ತಿನ್ಕೊಂಡು ಹೊಸಕೋಟೆ ಬಸ್ ಹತ್ತಿದ್ವಿ. ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಿರುವಾಗ ವಿಂಡೋ ಕಡೆ ನೋಡಿದೆ. ಅಲ್ಲಿ ನೋಡಿದ್ರೆ ಎಲ್ಲ ನಮ್ಮ ಬಾಸ್ ದೇವಸ್ಥಾನಗಳೇ. ಅದನ್ನು ನೋಡಿ ಖುಷಿ ಆಯಿತು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ಲಾಗ್. ಈ ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದೇ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗುವ, ಧನ್ಯವಾದಗಳು.